ಎಲ್ಲರಿಗೂ ನಮಸ್ಕಾರ. ಇದು HM Bhairaddy spoken English YouTube channel. ಈ ಚಾನಲ್ನ ಮೂಲಕ ನಾನು spoken English ಮತ್ತು ಗ್ರಾಮರ್ ಕ್ಲಾಸ್ಗಳನ್ನು ದಿನಾಲು ಮಾಡ್ತಾ ಇರ್ತೀನಿ. ಇವತ್ತು ನಾನು ತೆಗೆದುಕೊಂಡಂಥ ಟಾಪಿಕ್ ಅಂದರೆ ಕನ್ವರ್ಸೇಷನ್. ಈ ಕನ್ವರ್ಸೇಷನ್ ಕ್ಲಾಸ್ನಲ್ಲಿ ಇವತ್ತು ನಾವು ತೆಗೆದುಕೊಂಡದ್ದು ಕನ್ವರ್ಸೇಷನ್ ಕ್ಲಾಸ್ ನಂಬರ್ 9. ಇದು ಕ್ಲಾಸ್ 9. ಇಲ್ಲಿವರೆಗೆ ಕನ್ವರ್ಸೇಷನ್ ಕ್ಲಾಸ್ನಲ್ಲಿ ನಾನು ಹಲವಾರು ವಿಡಿಯೋಗಳನ್ನು ಕೂಡ ಮಾಡಿದ್ದೇನೆ. 1 to 8 ಮಾಡಿದ್ದೀನಿ. ನೀವು ಬೇಕಾದರೆ ಆ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಆ ವಿಡಿಯೋಗಳನ್ನು ನೋಡಿದ ನಂತರ ಈ ವಿಡಿಯೋಗಳನ್ನು ಕೂಡ ನೋಡ್ಬೋದು ನೀವು. ಇದಲ್ಲದೆ ನಾವು ಏನು ಮಾಡ್ತಿರ್ತೀವಿ ಅಂದರೆ, ನಮ್ಮ ಕ್ಲಾಸ್ನಲ್ಲಿ spoken English ಮತ್ತು ಗ್ರಾಮರ್ ಕ್ಲಾಸನ್ನು ನಾವು ಪ್ರತಿನಿತ್ಯ ಆನ್ಲೈನ್, ನಾವು ಪ್ರತಿನಿತ್ಯ ಏನು ಮಾಡ್ತಿರ್ತೀವಿ ಅಂದರೆ ಆನ್ಲೈನ್ದಲ್ಲಿ ಕ್ಲಾಸ್ಗಳನ್ನು ತೆಗೆದುಕೊಳ್ತಾ ಇರ್ತೀವಿ. ಕ್ಲಾಸ್ಗಳನ್ನು ನಾವು ತೆಗೆದುಕೊಳ್ತಾ ಇರ್ತೀವಿ. ಆನ್ಲೈನ್ದಲ್ಲಿ ಕ್ಲಾಸ್ ತಗೊಳ್ತೀವಿ. ಬೆಳಗ್ಗೆ ಕ್ಲಾಸ್ ಇರುತ್ತೆ, ಮಧ್ಯಾಹ್ನದಲ್ಲಿ ಕ್ಲಾಸ್ ಇರುತ್ತೆ ಮತ್ತು ಸಾಯಂಕಾಲ ಕೂಡ ಕ್ಲಾಸ್ ತಗೊಳ್ತೀವಿ. ಸಿಟಿಯಲ್ಲಿದ್ದಂಥ ಮಕ್ಕಳು ಇದರ ಸದುಪಯೋಗ ಪಡ್ಕೊಳ್ತಾರೆ. ಆದರೆ ಹಳ್ಳಿಯಲ್ಲಿದ್ದಂಥ ಮಕ್ಕಳಿಗೆ ಹಲವಾರು ಅವರಿಗೆ ಸಮಸ್ಯೆಗಳಿರ್ತವೆ, ಬರ್ಲಕ್ಕಾಗಲ್ಲ. ಆ ಮಕ್ಕಳಿಗಾಗಿ ಮತ್ತು ನನ್ನ ತರಬೇತಿಯಲ್ಲಿ ತರಬೇತಿ ಪಡೆದುಕೊಂಡಂಥ ಮಕ್ಕಳು ಸ್ಟೂಡೆಂಟ್ಗಳಿಗಾಗಿ ನಾನೇನು ಮಾಡ್ತೀನಿ ಅಂತಾರೆ, ಮತ್ತೆ ಅವರಿಗೆ ರಿವಿಷನ್ ಆಗಲಿ ಅನ್ನುವ ದೃಷ್ಟಿಯಿಂದ ಈ ವಿಡಿಯೋಗಳನ್ನು ನಾನು ಮಾಡ್ತಾ ಇರ್ತೀನಿ. ಅದಕ್ಕೆ ನೀವು ಮಾಡಬೇಕಾಗಿದ್ದು ಏನಿಲ್ಲ ಅಂತಂದ್ರೆ, ಸಿಂಪಲ್ ಆಗಿ ಯಾರಾದರೂ ಈ ಯೂಟ್ಯೂಬನ್ನು ಫಸ್ಟ್ ಟೈಮ್ ಸಬ್ಸ್ಕ್ರೈಬ್, ನೀವು ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ ನೋಡಿಕೊಳ್ಳಿ. ಯಾಕಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ, ಆ ನಂತರ ಆಲ್ ಅಂತ ಬರುತ್ತೆ, ಆಲ್ ಅನ್ನು ಕೂಡ ಪ್ರೆಸ್ ಮಾಡಿ ನೋಡ್ಕೊಂಡ್ರೆ ನಾನು ಬಿಡುವಂತ ಎಲ್ಲ ವಿಡಿಯೋಗಳು, ನಾನು ಯಾವಾಗ ವಿಡಿಯೋ ಮಾಡಿ ಯಾವಾಗ ಅಪ್ಲೋಡ್ ಮಾಡ್ತೀನಿ, ಮಾಡಿದ ಮೇಲೆ ನೇರವಾಗಿ ನಿಮ್ಮ ಮೊಬೈಲ್ಗೆ ಅವೆಲ್ಲ ವಿಡಿಯೋಗಳು ಬರ್ತವೆ. ನಿಮಗೇನಾಗುತ್ತೆ, ಅದರದ ಉಪಯೋಗವಾಗುತ್ತೆ ಅಂತ ಹೇಳ್ತಾ ಇವತ್ತ ನಾನು ಕನ್ವರ್ಸೇಷನ್ ಕ್ಲಾಸ್ 9, ಈ ಕನ್ವರ್ಸೇಷನ್ ಕ್ಲಾಸ್ 9ದಲ್ಲಿ ಯಾವ ರೀತಿಯಾದಂಥ ವಾಕ್ಯಗಳಿದೆ, ಇಲ್ಲಿ ಕನ್ವರ್ಸೇಷನ್ 9ದಲ್ಲಿ ಈ ರೀತಿಯಾದಂಥ ವಾಕ್ಯಗಳಿವೆ. ಇಲ್ಲಿ ನಾನು ಕೆಲವು ವಾಕ್ಯಗಳನ್ನು ತೆಗೆದುಕೊಂಡಿದ್ದೇನೆ. ಕನ್ವರ್ಸೇಷನ್ನಲ್ಲಿ ಯಾವ ರೀತಿಯಾಗಿ ನಾವು ಮಾತಾಡಬೇಕು, ಯಾವ ರೀತಿಯಾಗಿ ಕ್ವಶನ್ ಕೇಳಬೇಕು, ಅಥವಾ ನಮಗೆ ಯಾರಾದರೂ ಕ್ವಶನ್ ಕೇಳಿದ್ರೆ ನಾವು ಯಾವ ರೀತಿಯಾಗಿ ಉತ್ತರ ಕೊಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಕ್ಲಾಸ್ ಇದೆ. ಇಲ್ಲಿ ಮೊದಲನೇದಾಗಿ ಇಲ್ಲಿ ಹೇಳಿದ್ದೀನಿ A B A B A B A B A B ಈ ತರ ಇದೆ. ಎ ಏನ್ ಮಾಡ್ತಾರೆ ಅಂತಂದ್ರೆ ಕ್ವಶನ್ ಕೇಳ್ತಾರೆ, ಬಿ there ಏನ್ ಕೊಡ್ತಾರೆ, ಉತ್ತರ ಕೊಡ್ತಾರೆ. ಅಕಸ್ಮಾತ್ ಎ ನೀವಾಗಿದ್ರೆ ನಿಮ್ಮ ಫ್ರೆಂಡ್ ಬಿ ಆಗಿರ್ತಾರೆ.
ಬಿ ಆಗಿರ್ತಾರೆ. ನೀವು ಕ್ವಶನ್ ಕೇಳಿದ್ರೆ ಅವರು ಉತ್ತರ ಕೊಡ್ತಾರೆ, ಅಥವಾ ಅವರು ಕ್ವಶನ್ ಕೇಳಿದ್ರೆ ನೀವು ಉತ್ತರ ಕೊಡ್ತೀರಿ. This is called the conversation class. ಇದನ್ನ ಕನ್ನಡದಲ್ಲಿ ಸಂಭಾಷಣೆ ಅಂತ ಕರೀತಾರೆ ಇದಕ್ಕೆ. ಇಲ್ಲಿ ನಾನು ತೆಗೆದುಕೊಂಡಂತ ಸೆಂಟೆನ್ಸ್ಗಳು ಹೇಗಿದೆ, ಆ ಸೆಂಟೆನ್ಸ್ಗಳು ಎಂತ ಸನ್ನಿವೇಶದಲ್ಲಿ ನಾವು ಯೂಸ್ ಮಾಡಬೇಕು, ಯಾವ ಯಾವ ಸನ್ನಿವೇಶದಲ್ಲಿ ನಾವು ಈ ವಾಕ್ಯಗಳನ್ನ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ನಾವು ಡಿಟೇಲ್ ಆಗಿ ಸ್ಟಡಿ ಮಾಡೋಣ. ಫಸ್ಟ್ ಏನಿದೆ, ಮೊದಲನೇದಾಗಿ ಅವ್ರು ನಿಮ್ಮ ಫ್ರೆಂಡ್ ಕ್ವಶನ್ ಕೇಳ್ತಾರೆ ಏನಂತ, are you afraid, are you afraid ಅಂತ ಕೇಳ್ತಾರೆ. ನಿನಗೆ ಹೆದರಿಕೆ ಆಗ್ತಿದೆನಾ ಅಂತ ಕೇಳ್ತಾರೆ. Are you afraid ಅಂದ್ರೆ ನಿನಗೆ ಹೆದರಿಕೆ ಆಗ್ತಿದೆನಾ ಅಂತ ಕೇಳ್ತಾರೆ. ಅವಾಗ ನೀವು ಉತ್ತರ ಕೊಡ್ತೀರಿ, no I am not afraid, ಇಲ್ಲ ನನಗೆ ಹೆದರಿಕೆ ಆಗ್ತಾ ಇಲ್ಲ, I am not afraid ಅಂತ ಎಸಿ ಕೇಳ್ತಾರೆ. ಅಕಸ್ಮಾತ್ ನಿಮ್ಗೆ ಹೆದರಿಕೆ ಆಗ್ತಿದ್ರೆ yes I am afraid ಅಂತ ಎಸಿ ಕೇಳ್ತೀರಿ, ನನಗೆ ಹೆದರಿಕೆ ಆಗ್ತಿದೆ ಅಂತ ಎಸಿ ನೀವು ಅವಾಗ ಹೇಳಬಹುದು. ಎಸ್, ನೆಕ್ಸ್ಟ್ ಏನಿರ್ತದೆ, how much does this cost. ನೀವು ಅಂಗಡಿಗೆ ಹೋಗ್ತೀರಿ, ಅಂಗಡಿಗೆ ಹೋದ್ಮೇಲೆ ಆ ವಸ್ತುನ ಕೇಳ್ತೀರಿ ಏನಂತ, ಈ ರೀತಿಯಾಗಿ ನೀವು ಕ್ವಶನ್ ಮಾಡ್ತೀರಿ. ಯಾವ ರೀತಿಯಾಗಿ ಅಂತಂದ್ರೆ, how much does this cost, ಇದಕ್ಕೆ ಎಷ್ಟು ಬೆಲೆ ಆಗುತ್ತೆ, ಇದಕ್ಕೆ ಎಷ್ಟು ಬೆಲೆ ಆಗ್ತದೆ ಅಂತ ಹೇಳಿ ನೀವು ಕೇಳ್ತೀರಿ. ಅವಾಗ ಏನ್ ಮಾಡ್ತಾರೆ ಆ ಶಾಪ್ನವ್ರು ಏನ್ ಹೇಳ್ತಾರೆ ನಿಮಗೆ ಹೇಳ್ತಾರೆ ಏನಂತ, this cost 32,000, this cost 32,000. Suppose ನೀವು ಒಂದು ಮೊಬೈಲ್ ಅಂಗಡಿಗೆ ಹೋಗಿ ಒಂದು ಮೊಬೈಲ್ ಪರ್ಚೇಸ್ ಮಾಡ್ಲಕ್ ಹೋಗ್ತೀರಿ. ಆ ಮೊಬೈಲ್ ಅಂಗಡಿದವರಿಗೆ ನೀವು ಕೇಳ್ತೀರಿ ಏನಂತ, ಮೊಬೈಲ್ ಕೈಯಾಗ ಹಿಡ್ಕೊಂಡು how much does this cost ಅಂತ ಕೇಳ್ತೀರಿ. ಈ ಮೊಬೈಲ್ ಬೆಲೆ ಎಷ್ಟಾಗುತ್ತೆ ಅಂತ ಕೇಳ್ತೀರಿ. ಅವಾಗ ಅವರು ಅಂಗಡಿಯವ್ರು ಹೇಳ್ತಾರೆ ನಿಮ್ಗೆ, this cost 32,000, ಇದಕ್ಕೆ 32,000 ಆಗುತ್ತೆ ಅಂತ ಹೇಳಿ ಅವರು ಹೇಳ್ತಾರೆ. ಅದ್ರ ಬೆಲೆ ಎಷ್ಟಿರುತ್ತೆ ಅಷ್ಟು ಬೆಲೆಯನ್ನ ಅವರು ಹೇಳ್ತಾರೆ. ನೆಕ್ಸ್ಟ್ ಅಂತಾರೆ, what do you want. ನೋಡಿ, what do you want ಅಂತ ಹೇಳಿ ಈ ಕ್ವಶನ್ ಬಹಳಷ್ಟು ಸಲ ನಿಮಗೆ ಕೇಳ್ತಾರೆ. ನಿಮ್ಮ ಮನೆಯಲ್ಲಾಗಿರ್ಬೋದು, ನಿಮ್ಮ ಕ್ಲಾಸ್ನಲ್ಲಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಹಲವಾರು ಜನರು ಏನ್ ಮಾಡ್ತಿರ್ತಾರೆ ಅಂತಂದ್ರೆ ಈ ರೀತಿ ನಿಮಗೆ ಕ್ವಶನ್ ಕೇಳ್ತಾರೆ, what do you want ಅಂತ ಹೇಳಿ. ಅಂದ್ರೆ ನಿನಗೇನು ಬೇಕು, what do you want means ನಿನಗೇನು ಬೇಕು ಅಂತ ಹೇಳಿ ಅರ್ಥ ಆಗುತ್ತೆ. ಇಲ್ಲಿ ಅವಾಗ ನಿಮಗೆ ಏನು ಬೇಕು ಅದನ್ನ ಹೇಳ್ತೀರಿ. ಯಾವ ರೀತಿಯಾಗಿ ಹೇಳ್ತೀರಿ, I want a glass of milk, ನನಗೆ ಒಂದು ಲೋಟ ಹಾಲು ಬೇಕು. I want a glass of milk, ನನಗೊಂದು ಲೋಟ ನೀರು ಬೇಕು, ಸಾರಿ ಹಾಲು ಬೇಕು ಅಂತ ಹೇಳ್ತೀವಿ. ಅಕಸ್ಮಾತ್ ಆಗಿ ನೀರು ಬೇಕಾಗಿತ್ತು ಅಂತ ತಿಳ್ಕೊಡ್ರಿ, ವಾಟರ್, ನೀರಂದ್ರೆ ವಾಟರ್ ಬೇಕಾಗಿತ್ತು. ಅವಾಗ ಹೇಳ್ತೀರಿ I want a glass of water. ಅಕಸ್ಮಾತ್ ಹಣ್ಣಿನ ಜ್ಯೂಸ್ ಬೇಕಾಗಿತ್ತು, ಫ್ರೂಟ್ ಜ್ಯೂಸ್ ಬೇಕಾಗಿತ್ತು, ಅವಾಗ ಏನ್ ಹೇಳ್ತೀರಿ, I want a glass of apple juice.
I want a glass of apple juice. ನನಗೆ ಒಂದು ಲೋಟ ಆಪಲ್ ಜ್ಯೂಸ್ ಬೇಕು. ಇದಲ್ಲದೆ ಇನ್ನೊಂದು ರೀತಿಯಲ್ಲಿ ಕೂಡ ನೀವು ಹೇಳ್ಬಹುದು, I want a cup of tea. ನನಗೊಂದು ಕಪ್ ಟೀ ಬೇಕು. I want a cup of tea. I want a cup of coffee ಅಂತ ಎಸಿ ಹೇಳ್ಬಹುದು. ಈ ತರನು ಕೂಡ ಹೇಳ್ಬೋದು. ಏನಂದ್ರೆ ಈ ಮಿಲ್ಕ್ ಅಂತಿದೆಲ್ಲ, ಈ ಮಿಲ್ಕ್ ಜಾಗದಲ್ಲಿ ಯಾವುದೇ ಒಂದು ವರ್ಡ್ ಅನ್ನ ಸಬ್ಸ್ಟಿಟ್ಯೂಟ್ ಹಾಕ್ರಿ. ಏನಂದ್ರೆ ನಿಮಗೆ ಏನು ಬೇಕೋ ಆ ವರ್ಡ್ ಅನ್ನ ಸಬ್ಸ್ಟಿಟ್ಯೂಟ್ ಹಾಕ್ರಿ. ಆ ವರ್ಡ್ ಅನ್ನ ಸಬ್ಸ್ಟಿಟ್ಯೂಟ್ ಹಾಕಿದಾಗ ನಿಮ್ಗೆ ಏನಾಗುತ್ತೆ? ನಿಮ್ಗೆ ಏನು ಬೇಕೋ ಅದನ್ನ ಕೇಳ್ದಂಗ ಆಗುತ್ತೆ. ಇಲ್ಲಿ ಮಿಲ್ಕ್ ಇದೆ, ಇಲ್ಲಿ ವಾಟರ್ ಹಾಕ್ಬೋದು, ಜ್ಯೂಸ್ ಹಾಕ್ಬೋದು, ಟೀ ಹಾಕ್ಬೋದು, ಕಾಫಿ ಹಾಕ್ಬೋದು, ಬೋರ್ನ್ವಿಟಾ ಹಾಕ್ಬೋದು, ನಿಮ್ಗೆ ಏನು ಬೇಕೋ ಅದನ್ನ ಹಾಕ್ಬೋದು ಇಲ್ಲಿ. ನೆಕ್ಸ್ಟ್ ಏನ್ ಹೇಳ್ತಾರೆ, who are they, who are they ಅಂತ ಕೇಳ್ತಾರೆ. ಏನು, ನೀವು ನಿಂತಿರ್ತೀರಿ, ಅಲ್ಲಿ ನಿಮ್ಮ ಪಕ್ಕದಲ್ಲೇ ಒಂದಿಷ್ಟು ಜನ ನಿಂತಿರ್ತಾರೆ, ಅಲ್ಲಿ ಒಂದ್ ಜನ ನಿಂತಿರ್ತಾರೆ ಅಂತ ತಿಳ್ಕೊಳ್ರಿ. ಅವಾಗ ಒಬ್ರು ಕೇಳ್ತಾರೆ ಏನಂತ, who are they, ಅವ್ರು ಯಾರು ಅಂತ ಕೇಳ್ತಾರೆ. ಅವಾಗ ನೀವೇನ್ ಹೇಳ್ತೀರಿ? They are my classmates, they are my classmates, ಅವರು ನನ್ನ ಕ್ಲಾಸ್ಮೇಟ್ಸ್. ಅವ್ರೇನಿದ್ದಾರೆ, ಅವರು ಪಕ್ಕದಲ್ಲಿದ್ದಾರಲ್ಲ ಹುಡುಗರು, ಅವರೆಲ್ಲ ನನ್ನ ಕ್ಲಾಸ್ಮೇಟ್ಸ್ ಅಂತ ಎಸಿ ಹೇಳ್ತೀರಿ. ಅಕಸ್ಮಾತ್ ಈ ಕ್ಲಾಸ್ಮೇಟ್ ತೆಗೆದು ನೀವು ಬೇಕಾದ ಇದನ್ನು ಕೂಡ ಹೇಳ್ಬೋದು. ಏನಂತ, they are my friends, ಅವರು ನನ್ನ ಗೆಳೆಯರು, they are my friends ಅಂತ ಹೇಳ್ಬೋದು. ಅಕಸ್ಮಾತ್ ನಿಮ್ಮ ಸಂಬಂಧಿಕರೇ ಇದ್ರ ಅಂತ ತಿಳ್ಕೊಳ್ರಲ್ಲಿ, ನಿಮ್ಮ ಸಂಬಂಧಿಕರೇ ಇದ್ರಂತಂದ್ರೆ ನೀವೇನ್ ಹೇಳ್ಬೋದು? They are my relatives, they are my relatives, ಅವರು ನಮ್ಮ ಸಂಬಂಧಿಕರು ಅಂತ ಕೂಡ ಹೇಳ್ಬೋದು. ನೀವು ಏನ್ ಬೇಕಾದ್ರೂ ಹೇಳ್ಬೋದು. ಇದನ್ನು ತೆಗೆದುಗೆಸಿ classmate, in place of classmate you have to substitute any word. ಯಾವುದು ನಿಮಗೆ ಬೇಕು ಆ ವರ್ಡ್ ಅನ್ನ ನೀವು you can substitute here. Next, do you like to cook? Do you like to cook ಅಂದ್ರೆ ನಿಮಗೆ ಅಡಿಗೆ ಮಾಡೋದು ಇಷ್ಟನಾ ಅಂತ ಕೇಳ್ದಂಗೆ. Do you like to cook ಅಂತ ಎಸಿ ಕೇಳ್ತಾರೆ. ಅವಾಗ ನಿಮಗೆ ಅಡಿಗೆ ಮಾಡೋದು ತುಂಬಾ ಇಷ್ಟ ಇರುತ್ತೆ. ಅವಾಗ ಏನ್ ಹೇಳ್ತೀರಿ? Yes, I enjoy cook, I enjoy cook, ನನಗೆ ಅಡಿಗೆ ಮಾಡೋದಂದ್ರೆ ತುಂಬಾ ಇಷ್ಟ ಅಂತ ಎಸಿ ಹೇಳ್ತೀರಿ. Do you like cook ಅಂತಂದ್ರೆ yes, I enjoy cook, ನನಗೆ ಅಡಿಗೆ ಮಾಡೋದಂದ್ರೆ ತುಂಬಾ ಇಷ್ಟ ಅಂತ ಎಸಿ ಕೇಳ್ತಾರೆ. Do you like to teach? ನಿಮ್ಗೆ ಟೀಚ್ ಮಾಡೋದಂದ್ರೆ ತುಂಬಾ ಇಷ್ಟನಾ? ಈಗೂ ಕೇಳ್ಬೋದು, ಈಗೂ ಕ್ವಶನ್ ಕೂಡ ಕೇಳ್ಬೋದು. Do you like to teach? Yes, I like to teach very much. ನನಗೆ ಟೀಚ್ ಮಾಡೋದಂದ್ರೆ ತುಂಬಾ ಇಷ್ಟ ಅಂತ ಕೂಡ ನೀವು ಹೇಳ್ಬೋದು. ಈ ತರ ಗೆಸಿ ನಾವು ಈ ಎನಿ ಕ್ವಶನ್ ಈ ತರ ಗೆಸಿ ನಾವು ಕೇಳ್ಬೋದು. ಇಲ್ಲಿ ಬಂದಂತ ಶಬ್ದಗಳು ಆರ್ ಅಂತಿದೆ. ಆರ್ ಅಂತಂದ್ರೆ this is the helping verb. ನಾನು ಮುಂಚೆ ಕ್ಲಾಸ್ ನಲ್ಲಿ ಹೇಳಿದೀನಿ, ಹಿಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಹೇಳಿದೀನಿ, ಅದನ್ನ ರಿಪೀಟ್ ಮಾಡ್ತೀನಿ. ಆರ್ ಅಂದ್ರೆ ಹೆಲ್ಪಿಂಗ್ ವರ್ಬ್ಸ್, ನೋ ಅಂದ್ರೆ ಇಲ್ಲ, ಹೌ ಅಂತಂದ್ರೆ ಹೇಗೆ, ದಿಸ್ ಅಂದ್ರೆ ಇದು, ವಾಟ್ ಅಂದ್ರೆ ಏನು, ಇಲ್ಲಿ ಹೂ ಅಂದ್ರೆ ಯಾರು, ದೇ ಅಂದ್ರೆ ಅವರು, ಆಮೇಲೆ ಡೂ ಅಂತಿದೆ.
ಡೂ ಅಂದ್ರೆ ನೋಡ್ರಿ, ಡೂ ಅನ್ನೋದು ಇಲ್ಲಿ ನಾನು ಹೆಲ್ಪಿಂಗ್ ವರ್ಬ್ ಆಗಿ ತಗೊಂಡಿನಿ. I have taken the do here as a helping verbs, but ಇದು ಹೆಲ್ಪಿಂಗ್ ವರ್ಬ್ ಆಗುತ್ತೆ, ಬಟ್ ಮೇನ್ ವರ್ಬ್ ದಲ್ಲಿ ಕೂಡ ಯೂಸ್ ಆಗುತ್ತೆ. ಡೂ ಅನ್ನೋದು ಹೆಂಗಂದ್ರೆ, "Do you like to cook?" ಅಂತಂದ್ರೆ ಇಲ್ಲಿ ನಾ ಡೂ ಅನ್ನೋದು I have taken do as a helping verb, but ಇದನ್ನ ಎರಡು ರೀತಿಯಾಗಿ ಆಕ್ಟ್ ಮಾಡುತ್ತೆ. ಇದು ಹೆಲ್ಪಿಂಗ್ ವರ್ಬ್ ಆಗಿ ಆಕ್ಟ್ ಮಾಡುತ್ತೆ, ಬಟ್ ಮೇನ್ ವರ್ಬ್ ಆಗಿ ಕೂಡ ಕೆಲಸ ಮಾಡುತ್ತೆ. ಮೇನ್ ವರ್ಬ್ ಆಗಿ ಕೆಲಸ ಮಾಡಿದ ಅದಕ್ಕೆ ಒಂದು ಸೆಂಟೆನ್ಸ್ ಕೂಡ ನಾವು ಕೊಡಬಹುದು. ಯಾವ ರೀತಿ ಸೆಂಟೆನ್ಸ್ ಅಂದ್ರೆ, "I am doing this work. I am doing this work. I am doing", ನಾನು ಮಾಡುತ್ತಿದ್ದೀನಿ. "I am doing this work" ಅಂತಂದ್ರೆ ನಾನು ಈ ಕೆಲಸವನ್ನು ಮಾಡುತ್ತಿದ್ದೀನಿ. ಇಲ್ಲಿ ಕೆಲಸ, ಇಲ್ಲಿ ಈ ಡೂ ಅನ್ನೋದು, ಡೂಯಿಂಗ್ ಅನ್ನುವಂಥದ್ದು ಹೆಂಗ್ ಬಂತಂದ್ರೆ ಇಲ್ಲಿ ಮೇನ್ ವರ್ಬ್ ಆಗಿ ಬಂತು. ಅದೇ ರೀತಿಯಾಗಿ ಇಲ್ಲಿ ಏನಾಗ್ತಂದ್ರೆ, do, it is used as a helping verb and also main verb. ಎರಡು ರೀತಿಯಾಗಿ ನಾವು ಇದನ್ನ ಯೂಸ್ ಮಾಡಬಹುದು. ಈ ತರದಂತಹ ಕನ್ವರ್ಸೇಷನ್ ಕ್ಲಾಸ್ ನಾನು ಪ್ರತಿನಿತ್ಯ ನಾನು ಮಾಡ್ತಾ ಇರ್ತೀನಿ. ಇದು ಒಂಬತ್ತನೇ ಕನ್ವರ್ಸೇಷನ್ ಕ್ಲಾಸ್ ಇದೆ. ಇದಕ್ಕಿಂತ ಮುಂಚೆ ನಾನು ಪ್ಯೂರ್ ಗ್ರಾಮರ್ ಕ್ಲಾಸ್ ಕೂಡ ಮಾಡಿದ್ದೀನಿ. What is sentence ಅಂತ ಹೇಳಿದೀನಿ. What is sentence ಬಗ್ಗೆ ಒಂದು ವಿಡಿಯೋ ಮಾಡಿದೀನಿ. ಆ ನಂತರ ಸೆಂಟೆನ್ಸ್ ನಲ್ಲಿ ಕೈಂಡ್ಸ್ ಅದಲ್ಲ, ಆ ಕೈಂಡ್ಸ್ ನಲ್ಲಿ ಮೊದಲನೇ ಕೈಂಡ್ಸ್ ಅದಲ್ಲ, ಅಸರ್ಟಿವ್ ಸೆಂಟೆನ್ಸ್ ಇದೆಲ್ಲ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ. ನೀವು ಯಾರಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು ಅಥವಾ high school, PUC, degree students ಆಗಿದ್ರೆ ನೀವು ಏನ್ ಮಾಡ್ಬೋದು, ಅದನ್ನು ಕೂಡ ನೋಡ್ಬೋದು. ಅದನ್ನ ನಿಮ್ಮ ಶಾಲಾ ಕಾಲೇಜ್ ಯೂಸ್ ಆಗುತ್ತೆ ಮತ್ತು ಯಾರಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಅಪಿಯರ್ ಆಗ್ತಿದ್ರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಇದು ಕೂಡ ಇದು ಸ್ಪೋಕನ್ ಏನಾಗುತ್ತೆ ಅಂದ್ರೆ ನಿಮ್ಗೆ ಈಸಿ ಆಗಿ ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ನಲ್ಲಿ ಮಾತಾಡಕ್ಕೆ ಇದು ಯೂಸ್ ಆಗುತ್ತೆ. ಈ ತರದ ಕ್ಲಾಸ್ ನಾನು ನಿರಂತರವಾಗಿ ನಾನು ಕ್ಲಾಸ್ ಮಾಡ್ತಾ ಇರ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸೋದಕ್ಕಿಂತ ಮುಂಚೆ ನೀವು ಯಾರಾದ್ರೂ ಇನ್ನೂ ನನ್ನ ಯೂಟ್ಯೂಬ್ H M Bhairaddy YouTube ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ it. ದಯವಿಟ್ಟು ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಒಂದು ಬೆಲ್ ಐಕನ್ ಬರುತ್ತೆ, ಆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿಕೊಡ್ರಿ. ಆ ನಂತರ ಅಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇದೆಲ್ಲ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ನೇರವಾಗಿ ನಾನು ಮಾಡುವಂತ ಎಲ್ಲಾ ವಿಡಿಯೋಗಳು ನಿಮ್ಮ ಯೂಟ್ಯೂಬ್ ಬರ್ತಾವೆ ಇದರಲ್ಲಿ. ಇಲ್ಲಾಂದ್ರೆ ಪ್ರತಿ ಸಲ ನೀವು H M Bhairaddy ಅಂತ ಟೈಪ್ ಮಾಡಿ ನೋಡ್ಬೇಕಾಗುತ್ತೆ. ಅದಕ್ಕೆ ಅದೇನ್ ಸಮಯ, ಈಗ ಎಲ್ಲರಿಗೂ ಸಮಯದ ಕೊರತೆ ಇದೆ. ಅದಕ್ಕಾಗಿ ಡೈರೆಕ್ಟ್ ಆಗಿ ನಾನು ಮಾಡುವಂತ ವಿಡಿಯೋಗಳು ನಿಮಗೆ ಬರ್ಬೇಕಂತಂದ್ರೆ ಇದೊಂದು ಕೆಲಸ ನೀವು ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು, ಬೆಲ್ ಐಕನ್ ಇದು ಮಾಡ್ಕೋಬೇಕು. ಆಮೇಲೆ ನಂತರ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡ್ಕೊಂಡು ನೋಡಿದ್ರೆ ನಿಮ್ಗೆ ಎಲ್ಲ ನಾನು ಮಾಡುವಂತ ವಿಡಿಯೋಗಳು ನಿಮಗೆ ಬರುತ್ತೆ. ಈ ವಿಡಿಯೋದಿಂದ ನಿಮ್ಮ ಇಂಗ್ಲಿಷ್ ಇಂಪ್ರೂವ್ಮೆಂಟ್, ಮಾತಾಡೋದು ಇಂಪ್ರೂವ್ಮೆಂಟ್ ಆಗುತ್ತೆ ಮತ್ತು ಎಲ್ಲ ಗ್ರಾಮರ್ ಕೂಡ ಗೊತ್ತಾಗುತ್ತೆ. ನಿಮ್ಗೆ ಏನಾಗುತ್ತೆ, ಗ್ರಾಮರ್ ಕೂಡ ಗೊತ್ತಾಗುತ್ತೆ. ಇದು ಕನ್ವರ್ಸೇಷನ್ ಕ್ಲಾಸ್ 9 ಇದೆ. ಮುಂದಿನ ಕ್ಲಾಸ್ ನಲ್ಲಿ ಕನ್ವರ್ಸೇಷನ್ 10 ಬರುತ್ತೆ. ಅಲ್ಲಿ ನೆಕ್ಸ್ಟ್ ನಾವು ಆ ಕ್ಲಾಸ್ ನಲ್ಲಿ ಮಾಡುವಾಗ ಮತ್ತೆ ನಾವು ಪುನಃ ನಾವು ನೀವು ಭೇಟಿಯಾಗೋಣ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ನಾವೆಲ್ಲರೂ ಸೇರೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಈ ವಿಡಿಯೋನ ಇಲ್ಲಿವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much.